ರಾಮಾಯಣ ಕಥಾಮೃತದ ಭಾಗವಾದ ಅಯೋಧ್ಯ ಕಾಂಡಕ್ಕೆ ನಿಮಗೆಲ್ಲರಿಗೂ ಆದರದ ಸ್ವಾಗತ. ಅಯೋಧ್ಯ ನಗರಿಯಲ್ಲಿ ಶ್ರೀರಾಮಚಂದ್ರನ ಪಟ್ಟಾಭಿಷೇಕದ ಕಾರ್ಯವು ಭರದಿಂದ ಸಾಗುತ್ತಿದ್ದ ಸಂದರ್ಭದಲ್ಲಿ ದಶರಥ ರಾಜನಿಗೆ ಆಘಾತವು ಕಾಡಿತು. ಮಂಥರೆಯು ಅಯೋಧ್ಯ ನಗರಕ್ಕೆ ವಕ್ರದೃಷ್ಟಿಯನ್ನು ಹರಿಸಿಯಾಗಿತ್ತು. ಇನ್ನು ಬೆಂಕಿ ಹಚ್ಚಲು ಒಂದೇ ಬಾಕಿ. ಅದನ್ನು ಕೈಕೇಯಿಯು ಮಾಡಿ ಮುಗಿಸಿದಳು. ದಶರಥನ ಮಂಕುಬುದ್ಧಿಯಿಂದ ಮುಂದೇನಾಯಿತು ಎಂಬುದನ್ನು ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋವನ್ನು ಪೂರ್ತಿಯಾಗಿ ನೋಡುವ ಮೂಲಕ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಕೈಕೇಯಿಯು ಮಾತನ್ನ ಮುಗಿಸಿದ ನಂತರ ದಶರಥ ರಾಜನು ಹೀಗೆ ಹೇಳುತ್ತಾನೆ, ನಾನು ನಿನಗೆ ಮಾಡಿದ ಅಪರಾಧವಾದರೂ ಏನು? ರಾಮನು ನಿನ್ನನ್ನು ಹೆತ್ತ ತಾಯಿಯಂತೆ ನೋಡುತ್ತಿದ್ದನಲ್ಲವೇ? ಆತನಲ್ಲಿ ನಿನಗೆ ಈ ದುರ್ಬುದ್ಧಿಯು ಉಂಟಾಗುವುದಕ್ಕೆ ಕಾರಣರ್ಯಾರು? ಕ್ರೂರವಾದ ವಿಷ ಸರ್ಪವನ್ನು ಮನೆಗೆ ತಂದು ಇಟ್ಟುಕೊಂಡಂತೆ ನನ್ನ ವಿನಾಶಕ್ಕಾಗಿಯೇ ನಿನ್ನನ್ನು ನಾನು ಕೈ ಹಿಡಿದಂತಾಯಿತು. ಮೂಡಳೆ, ಪ್ರಪಂಚದಲ್ಲಿರುವ ಪಶು ಪಕ್ಷಿ ಮೃಗಾದಿ ಜೀವರಾಶಿಗಳು ನಮ್ಮ ಶ್ರೀರಾಮನ ಗುಣವನ್ನು ಕೊಂಡಾಡುತ್ತಿರುವಾಗ ಯಾವ ತಪ್ಪಿಗಾಗಿ ಅವನನ್ನು ನೀನು ಪರಿತ್ಯಜಿಸಲಿ? ಅಂತಹ ಪ್ರಸಂಗ ಬಂದೊದಗಿದರೆ ಕೌಸಲ್ಯೆ ಸುಮಿತ್ರೆ ಈ ರಾಜ್ಯ ಅಥವಾ ಜೊತೆಗೆ ನನ್ನ ಪ್ರಾಣವನ್ನಾದರೂ ತ್ಯಜಿಸುವೆನು. ಆದರೆ ಪಿತೃವತ್ಸಲನಾದ ಶ್ರೀರಾಮನನ್ನು ಎಂದಿಗೂ ಬಿಡೆನು. ಅವನನ್ನು ಕ್ಷಣಕಾಲ ಕಾಣದಿದ್ದರೂ ನನ್ನ ಚೈತನ್ಯವು ಹುಡುಗಿ ಹೋಗುತ್ತದೆ. ಒಂದು ವೇಳೆ ಸೂರ್ಯನಿಲ್ಲದಿದ್ದರೂ ಲೋಕವು ಬದುಕಬಹುದು, ನೀರಿಲ್ಲದೆ ಸಸಿಗಳು ಬೆಳೆಯಬಹುದು. ಆದರೆ ರಾಮನಿಲ್ಲದಿದ್ದರೆ ನನ್ನ ಪ್ರಾಣವು ಒಂದು ಕ್ಷಣವೂ ನಿಲ್ಲಲಾರದು. ಎಲೆ ಪಾಪಿನಿಯೇ, ನನ್ನ ಪ್ರಾಣಹಾನಿಯಾಗುವಂತಹ ಈ ನಿನ್ನ ಪಾಪ ಸಂಕಲ್ಪವನ್ನು ಬಿಡು. ಭರತನಿಗೆ ಹಿತವನ್ನು ಬಯಸುವ ನೀನು ರಾಮನಿಗೆ ಅಹಿತವನ್ನು ಉಂಟು ಮಾಡುವುದರಲ್ಲಿ ಕಾರಣವಿಲ್ಲ. ಯಾವ ದುರ್ಬೋಧನೆಯಿಂದ ನೀನು ಈ ಕೋಪಗ್ರಹ ಬಂದು ಸೇರಿದೆ? ಈ ನಿನ್ನ ಬುದ್ಧಿಯಿಂದ ನಮ್ಮ ವಂಶಕ್ಕೆ ಅನರ್ಥವಾಗುವುದೆಂದು ನಿನಗೆ ತಿಳಿಯದೆ? ನಿಜವಾಗಿಯೂ ನಿನಗೆ ಭರತನಷ್ಟೇ ರಾಮನು ಸಮಾನನಲ್ಲವೇ? ನೀನೇ ಈ ಮಾತನ್ನು ಎಷ್ಟೋ ಸಲ ನನ್ನಲ್ಲಿ ಹೇಳಿರುವೆ. ಅಂತಹ ರಾಮನನ್ನು 14 ವರ್ಷ ಕಾಡಿಗೆ ಕಳುಹಿಸುವುದು ನಿನಗೆ ಸಮ್ಮತವಾಗಿದೆಯೇ? ನಿನ್ನ ಮಗನಾದ ಭರತನಿಗಿಂತಲೂ ರಾಮನು ಹೆಚ್ಚಾಗಿ ನಿನ್ನ ಶುಶ್ರೂಷೆ ಮಾಡಿದನಲ್ಲವೇ? ಅದನ್ನಾದರೂ ಸ್ಮರಿಸು. ನಮ್ಮ ಅಂತಃಪುರದಲ್ಲಿರುವ ಸಾವಿರಾರು ಸ್ತ್ರೀಯರಲ್ಲಿ ಯಾವಳು ರಾಮನನ್ನು ಅಸೂಯೆಯಿಂದ ನಿಂದಿಸಲಿಲ್ಲ. ವೀರನಾದ ರಾಮನು ತನ್ನ ಸತ್ಯನಿಷ್ಠೆಯಿಂದ ಉತ್ತಮ ಲೋಕವನ್ನು ಜಯಿಸಿದ್ದಾನೆ. ದೇವತೆಗಳಿಗೆ ಸಮಾನನಾದ ಶ್ರೀರಾಮನನ್ನು ಕಾಡಿಗೆ ಕಳುಹಿಸಬೇಕೆಂಬ ಪಾಪ ಬುದ್ಧಿಯು ನಿನಗ್ಯಾಕೆ ಉಂಟಾಯಿತು? ರಾಮನಿಲ್ಲದಿದ್ದರೆ ನನಗೆ ಗತಿಯಾರು? ನನ್ನ ಕೊನೆಕಾಲವು ಸಮೀಪಿಸುತ್ತಿರುವುದು. ರಾಮ ನಿಯೋಗದ ಭೀತಿಯಿಂದ ಇರುವ ನನ್ನ ವಿಷಯದಲ್ಲಿ ದಯೆ ತೋರು. ನನ್ನ ರಾಜ್ಯದಲ್ಲಿರುವ ಅತ್ಯಂತ ಬೆಲೆ ಬಾಳುವ ಎಲ್ಲ ವಸ್ತುಗಳನ್ನು ನಿನಗೆ ತರಿಸಿಕೊಡುತ್ತೇನೆ. ಕೊನೆಗೆ ನಿನ್ನ ಕಾಲಿಗಾದರೂ ಬೀಳುವೆನು. ರಾಮನನ್ನು ರಕ್ಷಿಸು. ನನ್ನನ್ನು ಅಧರ್ಮದಲ್ಲಿ ಬೀಳುವಂತೆ ಮಾಡಬೇಡ. ಹೀಗೆ ದುಃಖದಿಂದ ಪರಿತಪಿಸುತ್ತಾ ಎರಡು ಕೈಗಳನ್ನು ಮುಗಿದು ಪತ್ನಿಯನ್ನ ಪ್ರಾರ್ಥಿಸಿದನು. ಇಷ್ಟಾದರೂ ಕೈಕೇಯಿಗೆ ಮರುಕು ಹುಟ್ಟಲಿಲ್ಲ.
ಇಷ್ಟಾದರೂ ಕೈಕೇಯಿಗೆ ಮರುಕ ಹುಟ್ಟಲಿಲ್ಲ. ರುದ್ರಾವೇಶದಿಂದ ಈ ಮಾತನ್ನ ಹೇಳಿದಳು. ಮಹಾರಾಜ, ವರಗಳನ್ನು ಕೊಡುವಾಗ ವಾಗ್ದಾನ ಮಾಡಿ ಅವುಗಳನ್ನು ಕಾರ್ಯಗತ ಮಾಡುವ ಸಮಯ ಬಂದಾಗ ಹೀಗೆ ಸಂಕಟ ಪಡುವುದು ನ್ಯಾಯವಲ್ಲ. ಇನ್ನು ಮೇಲೆ ನೀನು ಧಾರ್ಮಿಕನೆಂದು ಹೇಗೆ ಹೇಳಿಸಿಕೊಳ್ಳುವೆ? ರಾಜರ್ಷಿಗಳಾದವರಿಗೆ ಈ ವಿಚಾರ ತಿಳಿದರೆ ಅವರಿಗೆ ಏನು ಉತ್ತರ ಕೊಡುವೆ? ರಾಜಕುಲಕ್ಕೆ ಕಲಂಕ ತರುತ್ತಿರುವೆ. ಮೊದಲು ಮಾತು ಕೊಟ್ಟು ನಂತರ ಮಾತಿಗೆ ತಪ್ಪುತ್ತಿರುವೆ. ಶಿಬಿ ಚಕ್ರವರ್ತಿಯು ಒಂದು ಸಾಧಾರಣ ಪಾರಿವಾಳದ ಹಕ್ಕಿಯನ್ನ ಕಾಪಾಡಲು ಅದನ್ನ ಬೆನ್ನಟ್ಟಿ ಬಂದ ಗಿಡುಗನಿಗೆ ತನ್ನ ದೇಹದ ಮಾಂಸವನ್ನೇ ಕೊಟ್ಟನು. ಅಲರ್ಕರಾಜನು ತನ್ನ ಎರಡು ಕಣ್ಣುಗಳನ್ನೇ ದಾನ ಮಾಡಿ ಉತ್ತಮವಾದ ಗತಿಯನ್ನು ಹೊಂದಿದನು. ಎಲೈ ರಾಜರೇ, ಹಿಂದೆ ನಡೆಯುವುದನ್ನು ಜ್ಞಾಪಿಸಿಕೊಂಡು ನಿನ್ನ ಮಾತಿನಂತೆ ನಡೆ. ಕೊಟ್ಟ ಮಾತಿಗೆ ತಪ್ಪಬೇಡ. ಧರ್ಮವನ್ನ ಬಿಟ್ಟು ಶ್ರೀರಾಮನಿಗೆ ಪಟ್ಟಾಭಿಷೇಕ ಮಾಡಿ ಕೌಸಲ್ಯೊಡನೆ ನಿತ್ಯವೂ ರಮಿಸಲು ಇಷ್ಟಪಡುತ್ತೀಯ. ನನ್ನ ವರಗಳು ಧರ್ಮದಿಂದ ಕೂಡಿರಲಿ ಅಥವಾ ಅಧರ್ಮದಿಂದ ಕೂಡಿರಲಿ, ನೀನು ನನ್ನ ಪ್ರತಿಜ್ಞೆಯನ್ನು ಉಳಿಸಿಕೊಂಡು ಹಾಗೇನಾದರೂ ನೀನು ನನ್ನ ಪ್ರತಿಜ್ಞೆಯನ್ನೇ ಉಲ್ಲಂಘಿಸಿ ರಾಮನಿಗೆ ಪಟ್ಟಾಭಿಷೇಕ ಮಾಡಿದರೆ ನಾನು ನಿನ್ನೆದುರಿಗೆ ವಿಷವನ್ನು ಕುಡಿದು ಪ್ರಾಣವನ್ನು ಬಿಡುವೆನು. ರಾಮನ ತಾಯಿಗೆ ಪ್ರಜೆಗಳೆಲ್ಲರೂ ಕೈ ಮುಗಿದು ಸೇವೆ ಮಾಡುವುದನ್ನು ನಾನು ಒಂದು ದಿನವೂ ಸಹಿಸಲಾರೆನು. ಸವತಿಯ ವೈಭವವನ್ನು ನೋಡುವುದಕ್ಕಿಂತಲೂ ನನಗೆ ಮರಣವೇ ಲೇಸು. ನನ್ನ ಮಗ ಭರತನ ಮೇಲೆ ಆಣೆಯಿಟ್ಟು ಹೇಳುತ್ತೇನೆ, ರಾಮನನ್ನ ಕಾಡಿಗೆ ಕಳುಹಿಸುವುದಕ್ಕಿಂತಲೂ ನನಗೆ ಬೇರೆ ಯಾವುದರಲ್ಲೂ ಸಂತೋಷವಾಗುವುದಿಲ್ಲ. ಹೀಗೆ ಖಚಿತವಾಗಿ ಹೇಳಿ ಕೈಕೇಯಿಯು ಸುಮ್ಮನಾದಳು. ದಶರಥ ಮಹಾರಾಜನು ಮಾತನಾಡಿಸಿದರೂ ಅವನಿಗೆ ಪ್ರತ್ಯುತ್ತರವನ್ನು ಕೊಡಲಿಲ್ಲ. ರಾಮನಿಗೆ ವನವಾಸ, ಭರತನಿಗೆ ರಾಜಾಭಿಷೇಕ ಎಂಬ ದಾರುಣವಾದ ಮಾತನ್ನೇ ಮತ್ತೆ ಮತ್ತೆ ಆಡುತ್ತಿದ್ದಳು. ಹೀಗೆ ಕ್ರೂರ ವಾಕ್ಯಗಳನ್ನು ಆಡಿದ ಕೈಕೇಯಿಯನ್ನು ಸಂಕಟ ಪಡುತ್ತಿದ್ದ ದಶರಥನು ಬೇರಾವ ಗತಿಯನ್ನು ಕಾಣದೆ ಹಾ ರಾಮ ಎನ್ನುತ್ತಾ ಪ್ರಜ್ಞೆ ತಪ್ಪಿ ಕೆಳಗೆ ಬಿದ್ದನು. ಪರಿಪರಿಯಾಗಿ ಬೇಡಿಕೊಂಡರೂ ಕೈಕೇಯಿ ತನ್ನ ನಿರ್ಧಾರವನ್ನು ಬದಲಾಯಿಸಲಿಲ್ಲ. ಪುಷ್ಯ ನಕ್ಷತ್ರದ ಅಭಿಷೇಕದ ಮುಹೂರ್ತವು ಸನ್ನಿಹಿತವಾಯಿತು. ವಶಿಷ್ಠರು ಪಟ್ಟಾಭಿಷೇಕಕ್ಕೆ ಬೇಕಾದ ಸಾಮಗ್ರಿಗಳನ್ನು ತೆಗೆದುಕೊಂಡು ಶಿಷ್ಯನೊಡನೆ ಅಯೋಧ್ಯ ಪಟ್ಟಣವನ್ನು ಪ್ರವೇಶಿಸಿದರು. ಜನಸಮೂಹವನ್ನು ದಾಟಿ ವಾಮದೇವಾದಿ ಮಹರ್ಷಿಗಳಿಂದ ಕೂಡಿದ ವಶಿಷ್ಠರು ಮುಂದೆ ಬಂದರು. ಅಂತಃಪುರದ ಬಾಗಿಲಲ್ಲಿ ದಶರಥನು ಆಪ್ತ ಸಚಿವನಾದ ಸುಮಂತ್ರನನ್ನು ಕಂಡರು. ತಾವು ಬಂದಿರುವ ವಿಚಾರವನ್ನ ರಾಜನಿಗೆ ತಿಳಿಸಬೇಕೆಂದು ವಶಿಷ್ಠರು ಸುಮಂತ್ರನಿಗೆ ಹೇಳಿದರು. ವಶಿಷ್ಠರ ಆದೇಶದಂತೆ ವೃದ್ಧನಾದ ಸುಮಂತ್ರನಿಗೆ ಯಾವ ಸಮಯದಲ್ಲಾದರೂ ರಾಜಭವನವನ್ನು ಪ್ರವೇಶಿಸಬಹುದೆಂಬ ರಾಜಾಜ್ಞೆ ಇದ್ದುದರಿಂದ ರಾಜನನ್ನು ನೋಡಲು ಸುಮಂತ್ರನು ಅಂತಃಪುರದೊಳಗೆ ಬಂದನು. ದಶರಥ ರಾಜನು ಆಗ ಅನುಭವಿಸುತ್ತಿದ್ದ ದುರ್ವ್ಯವಸ್ಥೆಯ ಬಗ್ಗೆ ಸುಮಂತ್ರನಿಗೆ ಏನೂ ಅರಿವಿಲ್ಲದಿದ್ದರಿಂದ ಅವನು ಎಂದಿನಂತೆ, ಮಹಾರಾಜ, ಸೂರ್ಯೋದಯವಾದಾಗ ಒಂದು ತೇಜೋ ವಿಶೇಷವು ಉಕ್ಕಿ ಬರುವಂತೆ ನೀನು ಸಂತುಷ್ಟ ಹೃದಯನಾಗು. ಇಂದ್ರನನ್ನು ಅವನ ಸಾರಥಿಯಾದ ಮಾತಾಲಿಯು ಪ್ರಾರ್ಥನೆ ಮಾಡುವಂತೆ, ಬ್ರಹ್ಮನನ್ನು ಎಚ್ಚರಗೊಳಿಸುವಂತೆ ನಾನು ನಿನ್ನನ್ನು ಎಚ್ಚರಗೊಳಿಸುವೆನು. ಆದಿತ್ಯನು ಭೂದೇವಿಯನ್ನು ಎಚ್ಚರಗೊಳಿಸುವಂತೆ ನಾನು ನಿನ್ನನ್ನು ಎಚ್ಚರಗೊಳಿಸುತ್ತಿದ್ದೇನೆ. ಮಹಾರಾಜ, ಬೇಗ ಎದ್ದೇಳು, ಮಂಗಳ ಸ್ನಾನವನ್ನು ಮಾಡು, ಪ್ರಜೆಗಳನ್ನು ಸಂತೋಷಪಡಿಸು, ಮುಂದಿನ ಮಂಗಲ ಕಾರ್ಯದಲ್ಲಿ ತೊಡಗು. ಶ್ರೀರಾಮನ ಪಟ್ಟಾಭಿಷೇಕಕ್ಕೆ ಬೇಕಾದ ಸಕಲ ಸಾಮಗ್ರಿಗಳು ಸಿದ್ಧವಾಗಿವೆ. ಪೂಜ್ಯರಾದ ವಶಿಷ್ಠರು ಬ್ರಾಹ್ಮಣನೊಡನೆ ಆಗಮಿಸಿದ್ದಾರೆ. ರಾಮನ ಪಟ್ಟಾಭಿಷೇಕಕ್ಕೆ ಅಪ್ಪಣೆ ಕೊಡು, ಬೇಗ ಏಳುವನಾಗೋ. ಪ್ರಿಯತಮನ ಚಿಂತೆಯಲ್ಲಿದ್ದ ದಶರಥರಾಜನು ಹೇಳಿದನು, ಸುಮಂತ್ರ, ಚಿಂತೆಯಿಂದ ಇರುವ ನನ್ನನ್ನು ಕುರಿತು ನೀನು ಈ ರೀತಿ ಆಡಿದ ಮಾತುಗಳು ಮತ್ತಷ್ಟು ಕಷ್ಟಪಡಿಸುತ್ತಿವೆ.
ದೀನನಾಗಿದ್ದ ರಾಜನನ್ನು ನೋಡಿ ಸುಮಂತ್ರನು ಸ್ವಲ್ಪ ಹಿಂದಕ್ಕೆ ಸರಿದನು. ಆಗ ರಾಜ ನೀತಿಜ್ಞಳಾದ ಕೈಕೇಯಿಯು ತಾನೇ ಸುಮಂತ್ರನಿಗೆ ಉತ್ತರಿಸಿದಳು. ಸುಮಂತ್ರ, ರಾಜನಿಗೆ ನಿನ್ನೆ ರಾತ್ರಿಯೆಲ್ಲ ನಿದ್ದೆಯಿಲ್ಲ. ಆಯಾಸದಿಂದ ಈಗ ತಾನೇ ನಿದ್ರೆ ಬರುತ್ತಿದೆ. ಬೇಗ ಹೋಗಿ ಶ್ರೀರಾಮನನ್ನ ಇಲ್ಲಿಗೆ ಕರೆದುಕೊಂಡು ಬಾ, ನಿನಗೆ ಮಂಗಳವಾಗಲಿ ಎಂದಳು. ಕೈಕೇಯಿಯ ಮಾತಿನಿಂದ ಸುಮಂತ್ರನಿಗೆ ವಿಷಯವೇನೆಂಬುದು ತಿಳಿಯಲಿಲ್ಲ. ದಶರಥನ ಅಂತಃಪುರದಿಂದ ಹೊರಟು ರಾಮನ ಅರಮನೆಗೆ ಬಂದು ಅಲ್ಲಿ ನೆರವೇರಿದ್ದ ಜನಗಳ ಗುಂಪನ್ನ ಬಹಳ ಪ್ರಯಾಸದಿಂದ ದಾಟಿ ಅಂತಃಪುರದ ದ್ವಾರಕ್ಕೆ ಬಂದನು. ಶ್ರೀರಾಮನು ತಂದೆಯ ಅಂತರಂಗ ಮಿತ್ರನಾದ ಸುಮಂತ್ರನನ್ನು ತನ್ನ ಅಂತಃಪುರಕ್ಕೆ ಕರೆಸಿಕೊಂಡನು. ಅಲ್ಲಿ ಶ್ರೀರಾಮನು ಚೆನ್ನಾಗಿ ಅಲಂಕರಿಸಿಕೊಂಡು ಚಿನ್ನದ ಮಂಚದಲ್ಲಿ ಕುಳಿತಿದ್ದನು. ಚಿತ್ತ ನಕ್ಷತ್ರದಿಂದ ಕೂಡಿರುವ ಚಂದ್ರನಂತೆ ಸೀತಾ ಸಮೇತನಾಗಿ ಜ್ವಾಲಿಸುತ್ತಿರುವ ಶ್ರೀರಾಮನನ್ನ ನೋಡಿ ಆತನಿಗೆ ನಮಸ್ಕರಿಸಿ ಹೇಳಿದನು. ಕೌಸಲ್ಯೆಗೆ ಸುಪುತ್ರನಾದ ಶ್ರೀರಾಮನೇ, ನಿನಗೆ ಮಂಗಳವಾಗಲಿ. ಕೈಕೇಯಿಯೊಡನೆ ಅವಳ ಅಂತಃಪುರದಲ್ಲಿರುವ ದಶರಥ ರಾಜನು ನಿನ್ನನ್ನು ನೋಡಬಯಸಿರುವನು. ನೀನು ಸಾವಕಾಶ ಮಾಡದೆ ಅಲ್ಲಿಗೆ ಹೋಗು ಎಂದನು. ರಾಮನು ಧನುರ್ಧಾರಿಗಳಾದ ದ್ವಾರಪಾಲಕರಿಂದ ರಕ್ಷಿತವಾಗಿದ್ದ ಮೂರು ತೊಟ್ಟಿಗಳನ್ನು ರಥದಲ್ಲಿಯೇ ಕುಳಿತು ದಾಟಿದನು. ತನ್ನನ್ನು ಅನುಸರಿಸುತ್ತಿದ್ದ ಜನರನ್ನ ಹಿಂದಕ್ಕೆ ಕಳುಹಿಸಿ ಅಂತಃಪುರವನ್ನು ಪ್ರವೇಶಿಸಿದನು. ಜನಸಮೂಹವು ಅಲ್ಲೇ ನೆರೆದಿದ್ದು ಶ್ರೀರಾಮನು ಹೊರಗೆ ಬರುವುದನ್ನು ನಿರೀಕ್ಷಿಸುತ್ತಿದ್ದರು. ಅಂತಃಪುರದಲ್ಲಿ ದಶರಥನು ಶುಭಾಸನದಲ್ಲಿ ಕುಳಿತಿದ್ದನು. ಕೈಕೇಯಿಯು ಅಲ್ಲಿಯೇ ಇದ್ದಳು. ಅರಮನೆಗೆ ತಲುಪಿದ ಶ್ರೀರಾಮನಿಗೆ ಯಾವ ಆಘಾತವು ಕಾದಿತ್ತು ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಅಲ್ಲಿಯವರೆಗೂ ನಿಮಗೆಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಭಾರತ್ ಮಾತೆ.